ಗಣೇಶನ ವಿಸರ್ಜನೆಯ ಮೆರವಣಿಗೆ ಹೋಗಬೇಕಾದ್ರೆ ಕಿಡಿಗೇಡಿಗಳು ಆ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟ ಮಾಡಿ ಇವತ್ತು ಅದು ಗಲಭೆ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಸಮತಾ ಸೈನಿಕ ದಳ ಮತ್ತು ದಲಿತ ಸಂಘಟನೆಗಳ ಎಲ್ಲ ಸಂಘಟನೆಗಳ ಪರವಾಗಿ ಈ ಕೃತ್ಯವನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ ಯಾರು ತಪ್ಪು ಮಾಡಿದಾರೋ ಆ ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗಲೇಬೇಕು ಇದೊಂದು ಕೆಟ್ಟ ಸಂದೇಶವನ್ನು ಇಡೀ ರಾಜ್ಯಕ್ಕೆ ಇಡೀ ದೇಶಕ್ಕೆ ರವಾನಿಸಿದೆ ಏನಂತ ಹೇಳಿದ್ರೆ ಹಿಂದೂಗಳ ಹಬ್ಬಗಳನ್ನು ಮಾಡಬಾರ್ದು ಮಾಡಿದ್ರೆ ನಾವು ಕಿಡಿಗೇಡಿಗಳಾಗಿರ್ತಕ್ಕಂಥ ಸಮಾಜಘಾತಕ ಶಕ್ತಿಗಳು ನಾವು ಈ ರೀತಿ ಹಲ್ಲೆ ಮಾಡೋದು ದೌರ್ಜನ್ಯ ಮಾಡೋದು ಮುಂದುವರಿಸ್ತೀವಿ ಅನ್ನೋ ಸಂದೇಶವನ್ನು ಕಳಿಸಿದೆ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಆಗಬಾರ್ದು ಇದಕ್ಕೆ ಗೃಹ ಸಚಿವರೇ ಕಟ್ಟೆಚ್ಚರವನ್ನು ಕೊಟ್ಟು ಅಂಥ ಕಿಡಿಗೇಡಿಗಳನ್ನು ಶಿಕ್ಷಿಸುವಂಥ ಕೆಲಸ ಆಗಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ ಸಮಸ್ಯೆ ಒಬ್ಬ ಒಂದು ರಾಜ್ಯದಲ್ಲ ಒಂದು ಊರಿಂದಲ್ಲ ಕೋಮು ಗಲಭೆಗಳ ನಿಯಂತ್ರಣ ಮಾಡದೇ ಇದ್ರೆ ಯಾವುದೇ ಸರ್ಕಾರದ ಅಧಿಕಾರ ಪ್ರಯೋಜನ ಇಲ್ಲ ಯಾವುದೇ ಸರ್ಕಾರ ಇರಲಿ ನಾಳೆ ಮುಸಲ್ಮಾನರ ಮೆರವಣಿಗೆ ಹೋಗುವಾಗ ಹಿಂದೂಗಳು ಕಲ್ಲುಸಿರಬಾರ್ದು ಅಥವಾ ಕ್ರೈಸ್ತರು ಆ ಮೆರವಣಿಗೆ ಹೋಗುವಾಗ ದಲಿತರು ಮೆರವಣಿಗೆ ಹೋಗುವಾಗ ಕಲ್ಲೆಸೆಯೋದು ಗಲಭೆ ಸೃಷ್ಟಿ ಮಾಡೋದು ಇದೆಲ್ಲವೂ ಕೂಡ ಸಂವಿಧಾನ ವಿರೋಧಿ ಕೃತ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಕ್ಕೆ ಬದ್ರಾಗಿರ್ತಕ್ಕಂಥ ಆಡಳಿತಗಾರರು ಇದನ್ನು ನಿಯಂತ್ರಿಸಕ್ಕೆ ಸಾಧ್ಯ ಇಲ್ಲ ಅಂದರೆ ಅವರು ರಾಜೀನಾಮೆ ಕೊಟ್ಟು ಯಾರು ನಿಯಂತ್ರಣ ಮಾಡ್ತಾರೋ ಅವಕಾಶ ಕೊಡ್ತಕ್ಕಂಥ ಕೆಲಸ ಆಗಬೇಕು ಹೀಗಾಗಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಯಾವುದೇ ಸರ್ಕಾರ ಇದ್ದರೂ ಕೂಡ ಕೋಮುವಾದಿ ಶಕ್ತಿಗಳನ್ನು ನಿಗ್ರಹಿಸ್ತಕ್ಕಂಥ ಕಟ್ಟಾಜ್ಞೆಯನ್ನು ಅವರು ಅನುಸರಿಸಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ